ಹ್ಮ್.
ಅವ ಸ್ವಲ್ಪ ಮಾಡ್ತಾ ಇಲ್ಲ ಸರ್. ನಾನು ಬಂದ್ಮೇಲೆ ಎರಡು ನೋಟಿಸ್ ಇಶ್ಯೂ ಮಾಡೀನಿ ಸರ್ ಅವಂಗ.
ಅಲ್ಲ, ಯಾಕೆ ಮಾಡ್ತಾ ಇಲ್ಲ? ಏನ್ ಸಮಸ್ಯೆ ಅದ?
ಅದು ಏನ್ ಸರ್, ಅವು ಏನ್ ಸ್ವಲ್ಪ ಹಿಂಗ ಪೇಮೆಂಟ್ ಸಮಸ್ಯೆ ಸರ್.
ಅಲ್ಲ, ಪೇಮೆಂಟ್ ಕೆಲಸ ಮಾಡಿದ ಬಳಿಕ ಪೇಮೆಂಟ್ ಅಲ್ರಿ.
ಅದ ಸರ್, ಅವಂಗ ಅದು ಪ್ರೀವಿಯಸ್ ಕೊಟೇಶನ್ ಅವ್ರ ಅದ ಸರ್, ಹೌದು, ಇಲ್ಲ ಸರ್, ಅದಕ್ಕೆ ನೋಟಿಸ್ ಕೊಟ್ಟಿವಿ ಸರ್.
ಹಾ, ಅಲ್ಲ, ಟೆಂಡರ್ ಟೆಂಡರ್ ಯಾಕೆ ಹಾಕಿರ? ಟೆಂಡರ್ ಅವಶ್ಯ ನೀವು ಹಾಕಿ. ಹಾ.
ಈಗ ಇನ್ನೊಂದು ಫೈನಲ್ ನೋಟಿಸ್ ಕೊಟ್ಟು ಮಾಡ್ಲಿಲ್ಲ ಅಂದ್ರೆ ನಿಮ್ ರಿಸ್ಕ್ ಅಂಡ್ ಕಾಸ್ಟ್ ಮಾಡ್ತೀವಿ ಅಂತ ಓರಲ್ಲಿ ಹೇಳೀನಿ ಸರ್ ನಾನು.
ಹೌದು, ಹೊಸ ವರ್ಕ್ ಕೊಡ್ಬೇಡ್ರಿ, ಅವು ಬರ್ರಿ ಅವು ಬ್ಲ್ಯಾಕ್ ಲಿಸ್ಟ್.
ಹ್ಞೂ, ಇಲ್ಲ, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಅದಕ್ಕಿನ್ನ ಇದು ಕೆಲಸ ಚಾಲು ಮಾಡ್ಲಿಲ್ಲ ಅಂದ್ರೆ ಪ್ಲಾಸ್ಟಿಕ್ ಸೇರಿಸ್ ಅಟ್ಲೀಸ್ಟ್ ಸರ್, ರೈತರ ಪ್ರೆಷರ್ ಭಾಳ ಆಗೈತೆ ನಮಗ.
ಅಲ್ಲಿ. ಹಾ.
ಈಗ ಎರಡ್ ಮೂರ್ ಸಲ ಅಪ್ರೋಚ್ ಮಾಡಿದಾರೆ ಸರ್.
ಹ್ಮ್ ಹ್ಮ್ ಯಾರು ಯಾರು ಕಾಂಟ್ಯಾಕ್ಟ್ ಮಾಡಿದ್ರಿ ನಿಮ್ಮನ್ನ?
ಮತ್ತ ಅದಕ್ಕೆ ಮತ್ತೆ shiragaon ರೈತರು ಫೋನ್ ಮಾಡಿದ್ರು ಸರ್.
ಈಗ ಅಲ್ಲಿ ಪೂಜಾರಿ ಅಂತ ಮಾತಾಡ್ತಾರ ನೋಡ್ರಿ. ಪೂಜಾರಿ ಅವ್ರು ಲೈನ್ದಾಗ ಅದ್ರಿ.
ಹೌದು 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 ಸರ್.
ಹಾಂ, ಇದೇನು ಸರ್, ಇದೇನು ಸರ್?
ಹಾ, ಮಾತಾಡ್ರಿ, ಅವ್ರು ಹೇಳ್ರಿ ಏನಾಗತ್ತೆ.
ಹ್ಞೂ ಸರ್, ಮಧ್ಯಾಹ್ನ, ಹಾಂ ಸರ್, ಮಧ್ಯಾಹ್ನ ಸದಾಶಿವ ಸರ್ ಕಡೆನೂ ಬಂದಿದ್ರು ಸರ್ ಅವರು.
ಸರ
ಅಲ್ಲ, ಈಗ ಮಾತಾಡತ್ತಾರ ನೋಡ್ರಿ
ಮಾತಾಡಿ
ಇಲ್ಲ ಸರ, ನಾನೀಗ ಮ
ಕುಲ್ಕರ್ಣಿ ಅವ್ರು
ಪೂಜಾರಿ.
ಸರ್ ನಾ ಮಾತಾಡ್ತೀನಿ ರೀ ನಿಮ್ಮ.
ಹಾಂ ಪೂಜಾರಿ.
ಇಲ್ಲಿ ನೋಡಿರಿ, ಹೋದ ವರ್ಷ ರೀ ನಮ್ಮ ಕೈಲಿ ಆದಟ್ಟು ನಾವು ದುಡ್ಡು ಕೊಟ್ರಿ, ಮೋಟ್ರ್ ಚಾಲು ಮಾಡಕ್ಕೆ ಪಗಾರ ಕೊಟ್ಟ ಒಬ್ಬ ಅಜ್ಜಾಗ ರೀ ಹಚ್ಚಿದೇವು ರೀ. ಅವೆಲ್ಲ ನಮ್ಮ ಮತ್ತೆ ವೀಡಿಯೋಸ್ ಸಹಿತ ನಾವು ಸಾಕ್ಷಿ ಸಹಿತ ಇದೇವೆ ರೀ.
ಹಾಂ ಸರ್.
ಈ ವರ್ಷ ನೀವು ಆ ರೀತಿ ಮಾಡಿರಿ ಅಂದ್ರೆ ನಮ್ಮ ಅಧ್ಯಕ್ಷರು ನಾವು ಈಗ ಬರೋರ್ದಾರ ರೀ ಮಟ್ರಿ ಇಪ್ಪತ್ತಾರು ತಾರೀಕು ರೀ.
ಹಾಂ ಹಾಂ ರೀ.
ಅವಾಗ ಮುಂದಿನ ಪ್ರೊಸೆಸ್ ತಗೋ, ಈಗ ಮಾಡ್ತಾರೋ ಅಥವಾ ಇಲ್ಲಿ ಕೇಳು, ಇಲ್ಲಾರ ಮುಂದಿನ ಪ್ರೊಸೆಸ್ ನಾವು ತಗೋತೀವಿ ಅಂತ ಹೇಳತ್ತೆ ಹೇಳಿದಾರೆ. ಅದಕ್ಕೆ ನಿಮ್ಗೆ ನಾವು ಕಾಲ್ ಮಾಡೀನಿ ರಿಟರ್ನ್.
ಹಾಂ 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 ಇಲ್ಲ, ಈಗ ನೀವು ಮಧ್ಯಾಹ್ನ ಸರ್ ಸದಾಶಿವ ಸರ್ ಕೂಡ ಮಾತಾಡೋಣ, ಯಶಸ್ಸು ಮಾತಾಡೀನಿ ಅವ್ರ ಈ ವಾರನ.
ಕಾಂಟ್ರಾಕ್ಟ್ ತೊಗೊಂಡವ್ರು ಸರ, ಇಲ್ರಿ ಸರ್, ಕಾಂಟ್ರಾಕ್ಟ್ ಹಿಡ್ದವ್ರು ರೀ ಅವ್ರ ಸರಿಯಾಗಿ ಕೆಲಸ ಮಾಡಲಿ ಅಂದ್ರೆ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಹೋಗೋದು ಬೇರೆದವ್ರು ಕೊಡ್ಬೇಕು ರೀ. ಏನು ಸಮಯ ಐತಿ
ಇಲ್ಲ, ಅದಕ್ಕೆ ಅದಕ್ಕೆ ಈಗ ಒಂದು ಇನ್ನೊಂದು ಫೈನಲ್ ನೋಟಿಸ್ ಕೊಟ್ಟು ಮಾಡ್ಲಿಲ್ಲ ಅಂತಂದ್ರೆ ಅದು ರಿಸ್ಕ್ ಅಂಡ್ ಕಾಸ್ಟ್ ಮಾಡಿ ಅವ್ರು ಬ್ಯಾಕ್ಲಿಸ್ಟ್ನಾಗ ಹಾಕಕ್ಕೆ ಪ್ರಪೋಸಲ್ ಕಳ್ಸಾತೀವಿ.
ಸರ್? ಮತ್ತೊಂದು ವಿಷಯ ಏನು ಗೊತ್ತೇನು ರೀ, ಈಗ ಹೊಳ್ಯಾಗ ನೀರು ಅದಾವ್ರಿ, ಕೆರೆ ತುಂಬ್ತೈತ್ರಿ ಸರ್.
ಹಾಂ, ಹೌದು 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 ಹೌದು
ಬ್ಯಾಸಿಗೆ ಬತ್ತ ನೀವು ಬ್ಯಾಸ್ಗೆ ಚಾಲು ಮಾಡಿದ್ರೆ ಕೆರೆಯಾಗ ನೀರು, ಹೊಳ್ಯಾಗ ನೀರು ಆಗಂಗಿಲ್ಲ, ಕೆರೆಯಾಗ ಎಲ್ಲೋ ನೀರು ಬರೋರಿ ಪೈಪ್ಲೈನ್ದಾಗ
ಹೌದು ಹೌದು ಹೌದು. ಹಾಂ ಹಾಂ.
ಸರ್. ನಿಮ್ಗೆ ಕೈ ಮುಗಿದು ಸರ, ನಿಮ್ಮ ಹೆಸರೇನು ಗೊತ್ತಿಲ್ಲ ಸರ್ ನನಗೆ,
ಇಲ್ಲ, ಅದು ಈಗ ಹಾಂ ಹಾಂ ಹಾಂ
ಓ, ಕುಲ್ಕರ್ಣಿ ಅವ್ರು, ಕುಲ್ಕರ್ಣಿ ಅವ್ರಿ, ಕುಲ್ಕರ್ಣಿ ಅವ್ರು.
ಕುಲ್ ಕುಲಕರ್ಣಿ ಅವ್ರ, ನಿಮ್ಮ ಕೈ ಮುಗಿದು ಕಾಲಿಗೆ ಬಿದ್ದು ನಾ ಕೇಳ್ತೀನಿ, ನಮ್ಮೂರು ದನ ಕರುಗಳಿಗೆಲ್ಲ ತುಂಬ ಸಮಸ್ಯೆ ಆಗಿದೆ, ನೀವು ದಯವಿಟ್ಟು ಸಹಕರಿಸ್ರಿ.
ಹಾಂ. ಏ ಹಂಗೇನ ಹಂಗ ಅನ್ಬೇಡ್ರಿ, ಹಂಗ ಅನ್ಬೇಡ್ರಿ ಸರ.
ನಿಮ್ಮ ಕೈಲಿ ಸಹಕರ್ಸಕ್ಕೆ ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ರಿ ಸರ್, ನಾವು ಮುಂದೆ ನೋಡ್ತೀವಿ.
ಮಾಡ್ತೀವಿ ಸರ್, ಮಾಡ್ತೀವಿ.
ಅದಕ್ಕೆ ಕರಿಗಾರ ಸರ್, ನೀವು ಲೈನ್ದಾಗ ತೊಗೊಂಡು ಸರ್ಗಳು ಅವರು ಬೆಳಗಾವಿ ಮೀಟಿಂಗ್ ಹೋಗಿರ್ತ, ಆಫೀಸ್ಗೆ ಹೋಗಿನ್ರಿ ನಾ ಇವತ್ತು.
ಅದ ಹೌದೌದು. ಹಾಂ ಹಾಂ.
ಹ್ಞೂ ದಯವಿಟ್ಟು ಸರ್ ಅದನ್ನಟ್ಟ ರೆಸ್ಪಾನ್ಸ್ ಕೊಡ್ರಿ.
ಇಲ್ಲ, ಮಧ್ಯಾಹ್ನ ನಾವು ನೀವು ಚರ್ಚೆ ಮಾಡಿದೀವಲ್ಲ, ಸದಾಶಿವ ಸರ್ ಮೊಬೈಲ್ ಮಾತಾಡಿದೀವಿ ನಾವು ನೀವು.
ಹ್ಞೂ ಆಯ್ತು ಸರ್, ನೋಡಿ ಸರ್, ಅದನ್ನ ಜಲ್ದಿ ಮಾಡಿ ಸರ್. ಹ್ಞೂ ಆಯ್ತು ಸರ್,
ಹಾಂ ಹಾಂ ಹಾಂ.
ಅದನ್ನ ಒಂದ್ ಕೆಲಸ ಮಾಡ್ರಿ ಕುಲ್ಕರ್ಣಿ ಅವ್ರ, ಅವ್ನು ಅಳಗೊಂಡಿದ್ ಫೋನ್ ಹಚ್ಚಿ ನನಗೆ ಕಾನ್ಫರೆನ್ಸ್ ತಗೋರಿ, ನಾನು ಜರಸ್ತ ನಾವು.
ಸರ್, ಹಾಂ ಸರ್.
ಹಾ, ಇಲ್ಲಿಕಂದ್ರೆ ಎಲ್ಲ ಬಿಡುದು ಬಿಟ್ಟು ಅದನ್ನ ನಾಳೆ
ಆಯ್ತು ಸರ್, ಆಯ್ತು ಸರ್, ಆಯ್ತು ಆಯ್ತು, ಓಕೆ.
ಸುಮ್ಮನೆ ಬಾಯಿ ಏಮನ್ರಿ.
ನಾಡ್ದು ಎರಡು ದಿವಸ ಕಂಪ್ಲೀಟ್ ಆಗ್ಬೇಕು, ನೀರ್ ಸಾಕಾಗಿ ನೀರ್ ಬಿಡ್ಬೇಕಂತ ಹೇಳಿ.
ಹೌದು, ಹ್ಞೂ ಸರ್, ಹ್ಞೂ.
ಆ ಸೀಸನ್ ಹೋದ ಬಳಿಕ ಏನ್ ಮಾಡ್ತಾನೆ ಅವ್ನ್ ಮುಂದೆ?
ಅದ ಇಲ್ಲ ಇಲ್ಲ, ನಾನು ಮಧ್ಯಾಹ್ನ ಮಾತಾಡೀನಿ ಸರ್, ಈಗ ಕಂಟಿನ್ಯೂ ಟಚ್ನಾಗ ಅದೀನಿ ಸರ್ ಅವ್ನ ಕೂಡ.
ಹ್ಮ್ ಹ್ಮ್.
ನಾವು ಸ್ವಲ್ಪ ಇದನ್ನ ಮಾಡೋದು ಸರ್, ನಾ ಮಾಡೋದು ಸರ್ ಬಟ್
ಇಲ್ಲ ಇಲ್ಲ, ಅವ್ರ ಸ್ವಲ್ಪ ಲೆಫ್ಟ್ ರೈಟ್ ತಗೋರಿ, ನಾನು ನನಗೆ ತಗೋರಿ ಕಾನ್ಫರೆನ್ಸ್, ನಾ ಬರೋಬ್ಬರಿ ತಗೋತೇನೆ ನಾವು.
ಹ್ಞೂ ಸರ್,
ಹಾ,
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಆಯ್ತು ರೀ ಪೂಜಾರಿ, ಅಷ್ಟು ಮಾಡೋಣ ತಗೋರಿ. ಹಾ.
ಆಯ್ತು ಸರ್, ನಮಸ್ಕಾರ ಸರ್, ನಮಸ್ಕಾರ.